Hi hello friends, welcome back Kavitha Vlogs in Kannada. Friends, ಇವತ್ತು ತುಂಬ ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ಹೌದು, ಡ್ರಿಂಕ್ಸ್ ಮಾಡೋದ್ರಿಂದ ಏನೆಲ್ಲ ತೊಂದರೆಗಳಾಗುತ್ತೆ, ಹಾಗೆ ಎಲ್ಲೋ ಒಂದು ಸ್ವಲ್ಪ ನಿಮ್ಮ ಒಳ್ಳೆ ರೀತಿ ಆಗಬಹುದು, ಅದು ಬಿಟ್ಟರೆ ಇನ್ನೆಲ್ಲನೂ ಹಾಳು ಮಾಡೋದೇ ಈ ಡ್ರಿಂಕ್ಸಿಂದ. ಸೊ ಅದ್ರ ಬಗ್ಗೆ ಇವತ್ತಿನ ವಿಡಿಯೋ ಮಾಡಿ ಮೇಡಮ್, ತುಂಬ ರಿಕ್ವೆಸ್ಟ್ ಮಾಡಿ ಕೂಡ ಕೇಳಿದರು, ಅದಕ್ಕೋಸ್ಕರ ಇವತ್ತಿನ ವಿಡಿಯೋ ಮಾಡಿದ್ದೀನಿ. ಫ್ರೆಂಡ್ಸ್, ನಾನು ಹೇಳೋದಿಷ್ಟೇ, ಬೇಕಾ ಡ್ರಿಂಕ್ಸು? ಹ್ಞೂ ಈ ಡ್ರಿಂಕ್ಸಿಂದ ಏನೆಲ್ಲ ತೊಂದರೆ ಆಗುತ್ತೆ ಗೊತ್ತಾ? ಫಸ್ಟ್ ಆಫ್ ಆಲ್ ನಿಮ್ಮ ಆರೋಗ್ಯ. ಹೌದು, ನಿಮ್ಮ ಆರೋಗ್ಯ ಕೆಡುತ್ತೆ, ನಿಮ್ಮ ದುಡ್ಡು ದುಡ್ಡೆಲ್ಲ ವೇಸ್ಟ್ ಆಗುತ್ತೆ. ಅದರಲ್ಲೂ ಈ ಎಲ್ಲ ಸ್ಟೋರ್ಗಳಲ್ಲಿ, ಈ ವೈನ್ ಸ್ಟೋರು, ಬಾರ್ಗಳಲ್ಲಿ ಏನು ಕುಡಿಯೋದಕ್ಕೆ ಏನೋ ಒಂದು ಲಿಮಿಟ್ ಇಲ್ವಾ? ಇನ್ನೊಂದು ದುಡ್ಡಿಗೆ ಏನು ಬೆಲೆ ಇಲ್ವಾ? ಹಾಂ, ಅವ್ರು ಎಷ್ಟು ಹೇಳಿದ್ರು ತೊಗೊಳ್ತೀರಾ, ಎಷ್ಟು ಕೊಟ್ಟರು ಇಸ್ಕೊಂಡು ಬಂದು ಕುಡಿತೀರಾ, ಯಾಕೆ? ಹಾಂ, ನೆಮ್ಮದಿ ಇದೆ ಅಂತನಾ? ಸಾಧ್ಯ ಇಲ್ಲ. ನಾಲ್ಕರಿಂದ ಐದು ಅವರ್ ನಿಮ್ಮನ್ನು ಒಂದು ಒಂದು ಒಳ್ಳೆ ಮತ್ತೆ ಏರಿಸಿ ಬೇರೆ ಲೋಕಕ್ಕೆ ತರಬಹುದು. ಅದೊಂದಕ್ಕೋಸ್ಕರ ನೀವು ನಿಮ್ಮ ಆರೋಗ್ಯನ ಕೆಡಿಸ್ಕೊಂಡು, ದುಡ್ಡು ವೇಸ್ಟ್ ಮಾಡಿಕೊಂಡು, ಮನೆಯವ್ರ ನೆಮ್ಮದಿ ಹಾಳು ಮಾಡಿಕೊಂಡು ಬೇಕಾ ಫ್ರೆಂಡ್ಸ್? ಬೇಡ, ಪ್ಲೀಸ್. ನನ್ನ ಕಡೆಯಿಂದ ನಿಮ್ಮನ್ನ ಕೇಳ್ಕೊಳ್ತಾ ಇರೋದು, ಆದಷ್ಟು ಡ್ರಿಂಕ್ಸ್ ಬಿಟ್ಬಿಡಿ. ಯಾಕಂದರೆ ನೀವು ಡ್ರಿಂಕ್ಸ್ ಮಾಡೋದ್ರಿಂದ ಈ ರೀತಿ ನಿಮ್ಮ ಪರ್ಸ್ನಲಿ ನಿಮ್ಮ ಆರೋಗ್ಯ, ದುಡ್ಡೆಲ್ಲ ವೇಸ್ಟ್ ಆಗ್ಬೋದು. ಬಟ್ ಮನೆಯವರ ಮನಸ್ಥಿತಿ, ಮಕ್ಕಳ ಮನಸ್ಥಿತಿ, ತಾಯಿಯ ಮನಸ್ಥಿತಿ ಯಾವ ರೀತಿ ಆಗುತ್ತೆ ನೀವೇ ಹೇಳಿ. ಹಾಂ ಹಾಂ ನೀವು ಕುಡ್ಕೊಂಡು ಬರೋದ್ರಿಂದ ನಿಮ್ಮ ನೀವು ಏನೋ ನಿಮ್ಮ ಯಾವುದೋ ಒಂದು ಮತ್ತಲ್ಲಿರ್ತೀರ. ಸೊ ಆ ಟೈಮಲ್ಲಿ ಆ ಮಕ್ಕಳಿಗೆ ಏನಾಗುತ್ತೆ ಗೊತ್ತಾ? ಅವ್ರೇನೋ ಒಂದು ಬಂದು ನಿಮ್ಮನ್ನ ಪ್ರೀತಿಯಿಂದ ಪಪ್ಪ ಅಂತ ಬಂದು ಕೇಳಿದಾಗ ನೀವು ನಿಮ್ಮ ಮತ್ತಲ್ಲಿ ಯಾವುದೋ ರೀತಿಯಾಗಿ ಅವರಿಗೆ ಒಂದು ಬೈಯೋದ್ರಿಂದ ಹಿಡ್ದು ನೀವು ಮಾಡೋದ್ರಿಂದ ಆ ಮಕ್ಕಳಿಗೆ ಎಷ್ಟು ಫೀಲಿಂಗ್ಸ್ ಇರುತ್ತೆ, ನಮ್ಮ ಪಪ್ಪ ನನ್ನ ಜೊತೆ ಮಾತಾಡಲ್ಲ, ಯಾವಾಗಲೂ ಬೈಯುತ್ತೆ ಹಾಗೆ ಹೀಗೆ ಅಂತ. ಹೆಂಡ್ತಿದ್ದೀರು ಯಾವಾಗಲೂ ನನ್ನ ಗಂಡ ಚೆನ್ನಾಗಿರಲಿ, ಅವ್ರು ಆರೋಗ್ಯವಾಗಿರಲಿ ಅಂತ ಏನೇನೆಲ್ಲ ಆಸೆ ಇಟ್ಕೊಂಡು ಬಂದಿರ್ತಾರಲ್ವ. ಸೊ ಅವರಿಗೆ ನೀವು ಈ ರೀತಿ ಡ್ರಿಂಕ್ಸ್ ಮಾಡಿ ಯಾಕೆ ಮೋಸ ಮಾಡ್ತೀರಾ? ಪ್ಲೀಸ್, ದಯವಿಟ್ಟು ಪ್ಲೀಸ್ ಬೇಡ, ಬಿಟ್ಬಿಡಿ, ನಿಮ್ಮ ಆರೋಗ್ಯನ ಉಳಿಸ್ಕೊಳ್ಳಿ. ನೀವು ಏನಂತಾರೆ, ಈ ಡ್ರಿಂಕ್ಸ್ ಮಾಡೋದ್ರಿಂದ ಜಾಸ್ತಿ ಬೇಗನೆ ಫಾಸ್ಟಾಗಿ ಸಾಯೋರೆ ಡ್ರಿಂಕ್ಸ್ ಮಾಡೋದ್ರಿಂದ. ಅಫ್ಕೋರ್ಸ್ ಲಿವರ್ ಡ್ಯಾಮೇಜ್ ಆಗುತ್ತೆ, ಜಾಂಡೀಸ್ ಪ್ರಾಬ್ಲಮ್ ಆಗ್ತದೆ, ಮೇಯ್ನು ಹಾರ್ಟಿಗೆ ಹಾರ್ಟಿಗೆ ಸಂಬಂಧಪಟ್ಟಿರೋರು ನನಗೆ ಗೊತ್ತಿರೋ ಹಂಗೆ ಪರ್ಸ್ನಲಿ ಹಾರ್ಟ್ ಪ್ರಾಬ್ಲಮ್ ಆಗಿರೋದೇ ಅವ್ರಿಗೆ ಡ್ರಿಂಕ್ಸಿಂದ. ಸೊ ಡ್ರಿಂಕ್ಸ್ ಕುಡ್ದಾಗೆಲ್ಲ ಅವರಿಗೆ ಹಾರ್ಟಲ್ಲಿ ಸರ್ಕ್ಯೂಟ್ ಆಗ್ತಾ ಬರ್ತಿತ್ತು. ಸೊ ಅದರಿಂದ ಅವ್ರಿಗೇನಾಗ್ತಿತ್ತು ಅಂದರೆ ತುಂಬ ಸ್ವೆಟ್ ಆಗೋದು, ತುಂಬ ಟೆನ್ಷನ್ ಆಗೋದು, ತುಂಬ ಸುಸ್ತಾಗಿ ತಲೆ ಸುತ್ತ ಬಿದ್ದೋಗೋದು, ಈ ರೀತಿ ಎಲ್ಲ ಆಗಿ ಆಪ್ರೇಷನ್ ಆಗಿದೆ. ಆದರೂ ಕೂಡ ಅವ್ರು ಬಿಡ್ತಾ ಇಲ್ಲ. ಬೇಕಾ ಫ್ರೆಂಡ್ಸ್? ಮನಸ್ಸಿಗೆ ನೆಮ್ಮದಿ ಬೇಕು, ಜಂಜಾಟಗಳಿದ್ದಾವೆ ಮೇಡಮ್, ಯಾರಿಗೆ ಬೇಕು ಮೇಡಮ್ ಇದೆಲ್ಲ ಅಂತ ನೀವಂದರೆ ಬಿಟ್ಬಿಡಿ ಫ್ರೆಂಡ್ಸ್.
ಯಾವುದೇ ಪ್ರಾಬ್ಲಮ್ ಇದ್ದರೂ ಅದಕ್ಕೆ ಸಾಲ್ವ್ ಅಂತ ನಿಜವಾಗ್ಲೂ ಒಂದು ಸೊಲ್ಯೂಷನ್ ಇದ್ದೇ ಇರುತ್ತಲ್ವ, ಅದನ್ನು ಹುಡುಕೊಳ್ಳೋಣ. ಯೋಚನೆ ಮಾಡಿ, ಕೂತ್ಕೊಂಡು ಯೋಚನೆ ಮಾಡಿ. ಕುಡಿಯೋದ್ರಿಂದ ನಿಮ್ಗೆ ಏನು ಲಾಭ? ಏನು ಆ ಒಂದು ಐದು ಐದು ಅವರ್ ಒಂದು ನೆಮ್ಮದಿ ವಾತಾವರಣ ಅನಿಸುತ್ತೆ, ಮತ್ತೆ ಅದೇ ನಿಮ್ಮ ಡೈಲಿ ರೊಟೀನ್ ಇದ್ದೇ ಇರುತ್ತಲ್ವ, ಟೆನ್ಷನ್ನು. ಹಾಂ, ಬೇಕಲ್ಲ, ಬೇಕಾ? ಖಂಡಿತವಾಗ್ಲೂ ಬೇಕಾ ಇದು? ಬೇಡ ಫ್ರೆಂಡ್ಸ್, ನಾನು ಹೇಳೋದು. ಇನ್ನೊಂದೇನೆಂದರೆ, ನಿಮ್ಮ ಹಾಗೆ ನಿಮ್ಮ ಹೆಂಡತಿ, ನಿಮ್ಮ ತಾಯಿ ಎಲ್ಲ ಕೂಡ ಅವರು ಕೆಲಸ ಮಾಡ್ತಾರಲ್ವ, ಅವರಿಗೂ ನೋವಾಗುತ್ತಲ್ವ, ಅವರಿಗೂ ಟಯರ್ಡ್ ಆಗುತ್ತಲ್ವ, ಅವರು ಕುಡಿಬೋದು. ಕೇಳಿದ್ರೆ ನೀವೇನು ಕಡಿಮೆ, ನೀವು ಕುಡೀರಿ ಅಂತ ಹೇಳ್ತೀರಾ ಅಲ್ವಾ? ಸುಮಾರು ಜನ ಹೇಳ್ತಾರೆ ಆ ರೀತಿ. ಬೇಡ, ಅವ್ರು ಕುಡಿಯಲ್ಲ. ಯಾಕೆ ಅಂದರೆ ನಮ್ಮ ಭಾರತದ ಸಂಸ್ಕೃತಿಯಲ್ಲಿ ಹೆಣ್ಮಕ್ಳು ಕುಡಿಯೋದು ತೀರಾ ಕಡಿಮೆ ಅಲ್ವಾ? ಹೊರ ದೇಶಗಳಲ್ಲಿ ಇದ್ದೇ ಇರುತ್ತೆ ಅದು ಕಾಮನ್ನು. ಗಂಡ ಹೆಂಡತಿ ಮಕ್ಕಳ ಜೊತೆ ಕೂತ್ಕೊಂಡು ಕುಡಿಯೋದು ಕಾಮನ್. ಬಟ್ ನಮ್ಮ ದೇಶದಲ್ಲಿ ಅದಕ್ಕೆ ಆದಂಥ ಒಂದು ಗತ್ತಿದೆ, ಹಾಗೆ ಒಂದು ಸಂಸ್ಕೃತಿ ಅನ್ನೋದು. ಅದಕ್ಕೋಸ್ಕರ ಹೊರ ರಾಜ್ಯ ದೇಶಗಳಲ್ಲಿ ನಮ್ಮನ್ನು ತುಂಬ. ಮತ್ತೊಂದು ಹೇಳ್ಬೇಕಂದ್ರೆ ಫ್ರೆಂಡ್ಸ್, ಬೆಂಗಳೂರಲ್ಲಿ ಬಾಡಿಗೆ ಮನೆ ಸಿಗಬೇಕಂದ್ರೆ ತುಂಬ ಸಾವಿರಾರು ಕ್ವಶನ್ ಕೇಳ್ತಾರೆ. ಅಫ್ಕೋರ್ಸ್ ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರಾ, ಗಂಡಸರು ಎಷ್ಟು ಜನ ಇದ್ದಾರೆ, ನಿಮ್ಮ ಗಂಡ ಡ್ರಿಂಕ್ಸ್ ಮಾಡ್ತಾರಾ, ಹಾಗಾದರೆ ಕೊಡಲ್ಲ ಬಿಡಿ ಮನೇನ, ಡ್ರಿಂಕ್ಸ್ ಮಾಡದಿದ್ದವ್ರು ಮಾತ್ರ ನಮ್ಮ ಮನೆಗೆ ಬನ್ನಿ ಅಂತ ಹೇಳ್ತಾರೆ. ಸುಮಾರು ಯಾಕೆ ಆ ರೀತಿ ಹೇಳ್ತಾರೆ ಅಂದರೆ, ಅವರ ವಾತಾವರಣ ಅಟ್ಮಾಸ್ಫಿಯರ್ ಏನಿದೆ ಅದು ಆದಷ್ಟು ಗಲಾಟೆಗಳಿಂದ ಸ್ವಲ್ಪ ದೂರ ಇರಲಿ ಅನ್ನೋದಕ್ಕೋಸ್ಕರ ಹೇಳ್ತಾರೆ ಅಷ್ಟೇ ವಿನಃ ಬೇರೆ ಏನೂ ಅಲ್ಲ. ಬಟ್ ರಿಸ್ಟ್ರಿಕ್ಷನ್ ಏರಿಯಾ ಅಂತಲೂ ಕೂಡ ಒಂದಷ್ಟು ಮಾಡ್ಕೊಂಡಿರ್ತಾರೆ ಅವರ ಫ್ಯಾಮಿಲಿ, ಆ ಸರೌಂಡಿಂಗು, ಆ ಬಿಲ್ಡಿಂಗ್ಗಳಿಗೆಲ್ಲ. ಸೊ ಅದಕ್ಕೋಸ್ಕರ ನೀವು ಡ್ರಿಂಕ್ಸ್ ಮಾಡೋದ್ರಿಂದ ಏನೆಲ್ಲ ಪ್ರಾಬ್ಲಮ್ಸ್ ನೋಡಿ. ಹಾಂ, ಹೆಂಡ್ತಿ ಮಕ್ಕಳು ಉಪವಾಸ ಮಲ್ಕೋಬೇಕು, ಅವ್ರಿಗೆ ಕಷ್ಟಗಳು ತಪ್ಪಿದ್ದಲ್ಲ, ಆರೋಗ್ಯ ಕೆಡಿಸ್ಕೊಳ್ತಾ ಇದ್ದೀರಾ, ಇದೆಲ್ಲ ಮಾಡಿಕೊಂಡು ಕೊನೆಗೆ ಏನು ಸಾಧಿಸಿದ್ರಿ ಜೀವನ? ಇನ್ನೊಂದು ಸಾಯ್ಬೇಕಾದ್ರೆ ಫ್ರೆಂಡ್ಸ್, ನಿಜ ಹೇಳ್ತೀನಿ, ವಯಸ್ಸಾಗ್ತಾ ವಯಸ್ಸಾಗ್ತಾ ನೀವು ಡ್ರಿಂಕ್ಸ್ ಮಾಡೋದ್ರಿಂದ ಈಗೇನು ಕಾಣಿಸ್ತೇ ಇರಬಹುದು ಬಿಸಿ ರಕ್ತ, ಬಟ್ ವಯಸ್ಸಾಗ್ತಾ ಆಗ್ತಾ ಏನಾಗುತ್ತೆ, ಲಿವರ್ ಡ್ಯಾಮೇಜ್ ಆಗೋಕ್ಕೆ ಶುರುವಾಗುತ್ತೆ, ಜಾಂಡೀಸಿಗೆ ಶುರುವಾಗುತ್ತೆ. ಸೊ ನಾನು ಪರ್ಸ್ನಲಿ ಹೇಳ್ತಾ ಇದ್ದೀನಿ, ನಾನು ತುಂಬ ಹತ್ತಿರದಿಂದ ನೋಡಿರೋದ್ರಿಂದ, ಅವರ ನೋವು ಸಂಕಟಗಳನ್ನ ತಿಳ್ಕೊಂಡಿರೋದ್ರಿಂದ ನಾನು ಹೇಳ್ತಾ ಇದ್ದೀನಿ, ಬೇಡ ಫ್ರೆಂಡ್ಸ್, ಬಿಟ್ಬಿಡಿ ಡ್ರಿಂಕ್ಸ್ನ. ಅದಕ್ಕೆ ಅಂತ ನೀವು ಏನು ಖರ್ಚು ಮಾಡ್ತೀರೋ ಅದನ್ನು ಮನೆಗೆ, ಮಕ್ಕಳಿಗೆ ಸೇವಿಂಗ್ಸ್ ಆಗಿ ಬಳಸ್ಕೊಳ್ಳಿ. ಅದನ್ನು ಕುಡಿಬೇಕು ಅಂತ ಅನ್ನಿಸ್ದಾಗ ನಿಮ್ಮ ಮೈಂಡ್ ಡೈವರ್ಟ್ ಮಾಡ್ಕೊಳ್ಳಿ, ನಿಮ್ಗೆ ಇಷ್ಟ ಆದವ್ರ ಜೊತೆ ಮಾತಾಡಿ, ನಿಮ್ಮ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡಿ, ನಿಮ್ಮ ಹೆಂಡತಿಗೆ ಅತಿಯಾದ ಪ್ರೀತಿ ಕೊಡಿ. ನಿಮ್ಮ ಹೆಂಡತಿಗೆ ಅತಿಯಾದ ಪ್ರೀತಿ ಕೊಡಲೇಬೇಕು, ಯಾಕಂದರೆ ಪಾಪ ಅವರು ನಿಮಗೋಸ್ಕರ ಏನೆಲ್ಲ ಕಷ್ಟಪಡ್ತಾರೆ ಅಲ್ವಾ? ಯಾಕೆ ಮತ್ತೆ ನೀವು ಹಿಂಗೆ ಮಾಡ್ತೀರಾ? ಹಾಂ, ಏನಕ್ಕೆ ಬೇಕು ಫ್ರೆಂಡ್ಸ್? ನಾನು ಹೇಳೋದಿಷ್ಟೇ, ಪರ್ಸ್ನಲಿ ಪ್ಲೀಸ್ ಡ್ರಿಂಕ್ಸ್ ಬಿಟ್ಬಿಡಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಟ್ಟಿರ್ತೀನಿ ಆಲ್ರೆಡಿ. ನೆಕ್ಸ್ಟ್ ಇವಾಗ ಬರುತ್ತೆ ನೋಡಿ ಏನೆಲ್ಲ ಪ್ರಾಬ್ಲಮ್ಸ್ ಆಗುತ್ತೆ ಅಂತ. ಸೊ ದಯವಿಟ್ಟು ನೋಡಿ. ನೆಕ್ಸ್ಟು ನಾನು ಮತ್ತೆ ಕಂಟಿನ್ಯೂ ಮಾಡ್ತೀನಿ. Thank you.
ಮೋಜು ಮಸ್ತಿಗಾಗಿ ಆರಂಭವಾಗುವ ಕುಡಿತ ಮೊದಮೊದಲಿಗೆ ಖುಷಿ ಕೊಡುತ್ತದೆ, ನಂತರ ನಮ್ಮ ಬದುಕನ್ನೇ ಬಲಿ ತೆಗೆದುಕೊಳ್ಳುತ್ತದೆ. ಹೀಗಿದ್ದರೂ ಜನ ಕುಡಿತವನ್ನು ಬಿಡುತ್ತಿಲ್ಲ. ಅದರ ಬೆಲೆ ಗಗನಕ್ಕೇರಿದರೂ ವೈನ್ ಶಾಪ್ಗಳಲ್ಲಿ ನೂಕುನುಗ್ಗಲು ಮಾತ್ರ ಕಡಿಮೆ ಆಗ್ತಾನೇ ಇಲ್ಲ. ಈಗ ಕುಡಿತ ಲಿಂಗಭೇದವಿಲ್ಲದೆ ಎಲ್ಲರನ್ನೂ ಹಾಳು ಮಾಡುವಲ್ಲಿ ಯಶಸ್ವಿಯಾಗಿದೆ. ಸದಾ ಒತ್ತಡದಲ್ಲಿ ಕೆಲಸ ಮಾಡುವ ಬಹುತೇಕ ಮಂದಿ ಒಂದು ಪೆಗ್ ಏರಿಸಿದರೆ ರಿಲ್ಯಾಕ್ಸ್ ಆಗುತ್ತದೆ ಎಂಬ ಭ್ರಮೆಯಲ್ಲಿಯೇ ಕುಡಿತವನ್ನು ಮುಂದುವರಿಸುತ್ತಿದ್ದಾರೆ. ಕುಡಿತ ಒಬ್ಬ ವ್ಯಕ್ತಿಯ ಸಂಸಾರವನ್ನು ಹಾಳು ಮಾಡುತ್ತದೆ, ಮನಸ್ಸನ್ನು ಕೆಡಿಸುತ್ತದೆ, ಆರೋಗ್ಯವನ್ನು ಬಲಿ ತೆಗೆದುಕೊಳ್ಳುತ್ತದೆ. ಇದು ಗೊತ್ತಿದ್ದರೂ ಸಹ ಜನ ಕುಡಿತವನ್ನು ಬಿಡುತ್ತಿಲ್ಲ. ಕೆಲವರು ಪ್ರತಿದಿನ ಸ್ವಲ್ಪ ಪ್ರಮಾಣದಲ್ಲಿ ಕುಡಿದರೆ, ಇನ್ನು ಕೆಲವರು ಯಾವುದಾದರೊಂದು ಸಂದರ್ಭಗಳಲ್ಲಿ ಮಾತ್ರ ಕುಡಿಯುತ್ತಾರೆ. ಇನ್ನೂ ಕೆಲವರು ಕುಡಿಯುತ್ತಲೇ ಇರುತ್ತಾರೆ. ಇದರಿಂದ ಸಂಸಾರವನ್ನೇ ಹಾಳು ಮಾಡಿಕೊಳ್ಳುತ್ತಾರೆ. ಮೊದಲಿಗೆ ಖುಷಿಗಾಗಿ ಆರಂಭವಾಗುವ ಕುಡಿತದ ಚಟ ಬಳಿಕ ಖುಷಿ ಇರಲಿ, ಬೇಸರವಿರಲಿ, ಹಣವಿರಲಿ, ಇಲ್ಲದಿರಲಿ ಕುಡಿಯಬೇಕೆನಿಸುತ್ತದೆ. ಆರಂಭದಲ್ಲಿಯೇ ಅದನ್ನು ಮಟ್ಟ ಹಾಕದೆ ಹೋದರೆ ಅದು ಚಟವಾಗಿ ಪರಿಣಮಿಸುತ್ತದೆ. ಆಗ ಕುಡಿಯದೆ ಬದುಕಲಾಗಲ್ಲ ಎಂಬ ಸ್ಥಿತಿಗೆ ವ್ಯಕ್ತಿ ಬರುತ್ತಾನೆ. ಕೆಲವೊಮ್ಮೆ ಕುಡಿತದ ನಶೆಯಲ್ಲಿರುವ ವ್ಯಕ್ತಿಗೆ ತಾನೇನು ಮಾಡುತ್ತಿದ್ದೇನೆ ಎಂಬುದು ಕೂಡ ಗೊತ್ತಾಗುವುದಿಲ್ಲ. ಏನೇನೋ ಮಾತನಾಡುವುದು, ಜಗಳವಾಡುವುದು, ಹೀಗೆ ವಿಚಿತ್ರವಾಗಿ ವರ್ತಿಸಿ ತಮ್ಮ ಸಂಬಂಧಗಳನ್ನು ಕಳೆದುಕೊಳ್ಳುತ್ತಾನೆ. ಅಂಥವರಿಂದ ಜನ ದೂರವಿರಲು ಬಯಸುತ್ತಾರೆ. ಅಷ್ಟೇ ಅಲ್ಲದೆ ಅಂಥ ವ್ಯಕ್ತಿಗಳೊಂದಿಗೆ ವ್ಯವಹಾರ ಮಾಡಲು ಕೂಡ ಜನ ಹಿಂದೇಟು ಹಾಕುತ್ತಾರೆ. ಕುಟುಂಬದ ಮಾನ ಮರ್ಯಾದೆ ಬೀದಿಗೆ ಬರುತ್ತೆ. ಇಂತಹ ವ್ಯಕ್ತಿಗಳು ಒಂದು ಕುಟುಂಬದಲ್ಲಿದ್ದರೆ ಆ ಕುಟುಂಬಕ್ಕೆ ಕೆಟ್ಟ ಹೆಸರು ಬರುತ್ತದೆ. ಅಂಥವರ ಮಕ್ಕಳು ಬಲಿಪಶುಗಳಾಗಬೇಕಾಗುತ್ತದೆ. ಬಹಳಷ್ಟು ಜನರಿದ್ದಾರೆ. ಅವರು ತಾವು ಮಾಡಿದ ಸಂಪಾದನೆಯನ್ನೆಲ್ಲ ಕುಡಿತಕ್ಕೆ ಸುರಿದು ಬರುತ್ತಾರೆ. ಇಂಥವರಿಂದ ಸಂಸಾರ ನಡೆಯುವುದಾದರೂ ಹೇಗೆ? ಇಂತಹ ಸಂಸಾರಗಳಲ್ಲಿ ಜಗಳ, ಹೊಡೆದಾಟ, ಬಡಿದಾಟಗಳು ನಡೆದು ಸಂಸಾರವೇ ಛಿದ್ರವಾಗಿ ಬಿಡುತ್ತವೆ. ನಾವು ದಿನನಿತ್ಯ ಅಲ್ಲಲ್ಲಿ ಕುಡುಕರನ್ನು ನೋಡುತ್ತಿರುತ್ತೇವೆ. ಕೆಲವರು ಕುಡಿದು ಚರಂಡಿಯಲ್ಲಿಯೋ ರಸ್ತೆಯಲ್ಲಿಯೋ ಬಿದ್ದಿದ್ದರೆ, ಇನ್ನೂ ಕೆಲವರು ಕುಡಿತಕ್ಕಾಗಿ ಸಿಕ್ಕವರನ್ನೆಲ್ಲ ಹಣ ಕೊಡಿ ಕೊಡಿ ಎಂದು ಪೀಡಿಸುತ್ತಿರುತ್ತಾರೆ. ಇನ್ನು ಸುಸಂಸ್ಕೃತ ಮನೆತನದವರೇ ಕುಡಿತದ ಚಟವನ್ನು ಹತ್ತಿಸಿಕೊಂಡು ಅದರಿಂದ ಹೊರಬರಲಾಗದೆ ಪರದಾಡುತ್ತಿರುತ್ತಾರೆ. ಅಷ್ಟೇ ಅಲ್ಲ, ಹಲವು ಕಾಯಿಲೆಗಳನ್ನು ಮೈಮೇಲೆ ಎಳೆದುಕೊಳ್ಳುತ್ತಾರೆ.
ಕುಡಿತದಿಂದ ದುಷ್ಪರಿಣಾಮಗಳೇ ಜಾಸ್ತಿ. ಹಾಗೆ ನೋಡಿದರೆ ಕುಡಿತ ಒಬ್ಬ ವ್ಯಕ್ತಿಯ ಮಾನಸಿಕ ಮತ್ತು ದೈಹಿಕ ಆರೋಗ್ಯವನ್ನು ಹಾಳು ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಅತಿಯಾದ ಮದ್ಯ ಸೇವಿಸುವವರು ಹಲವು ಕಾಯಿಲೆಗಳಿಗೆ ತುತ್ತಾಗುವ ಸಾಧ್ಯತೆಯೂ ಹೆಚ್ಚು. ಇನ್ನು ಕುಡಿತದಿಂದ ವ್ಯಕ್ತಿಯ ಆರೋಗ್ಯದ ಮೇಲೆ ಏನೆಲ್ಲ ಪರಿಣಾಮ ಬೀರಬಹುದು ಎಂದು ಎಂಬುದನ್ನು ನೋಡೋಣ. ಮೆದುಳಿಗೆ ನಷ್ಟವಾಗಬಹುದು, ನೆನಪಿನ ಶಕ್ತಿ ಕುಂದಬಹುದು, ಮನಸ್ಸಿನ ತುಂಬ ಭ್ರಮೆ ಆವರಿಸಬಹುದು, ಆಘಾತಗಳಾಗಬಹುದು, ಮಾನಸಿಕ ಹಿಂಸೆಯನ್ನು ಅನುಭವಿಸಬಹುದು. ಇಷ್ಟು ಮಾತ್ರವಲ್ಲದೆ ಕೆಮ್ಮು, ಸ್ನಾಯು ದೌರ್ಬಲ್ಯ, ಎದೆಯಲ್ಲಿ ಸೋಂಕಿನ ಅಪಾಯ ಕಾಣಿಸಬಹುದು, ರಕ್ತದೊತ್ತಡ, ಹೃದಯಾಘಾತ, ಯಕೃತ್ ಊದಿಕೊಂಡು ಹೈಪಟೈಟಿಸ್ ಸಿರೋಸಿಸ್ಗೆ ದಾರಿ ಮಾಡಿಕೊಡಬಹುದು, ಹೊಟ್ಟೆಯಲ್ಲಿ ಉರಿ, ವಾಂತಿ, ಹುಣ್ಣುಗಳಾಗಬಹುದು, ಪ್ಯಾಂಕ್ರಿಯಾಟಿಟಿಸ್, ಪುರುಷರಲ್ಲಿ ದುರ್ಬಲತೆ, ಮಹಿಳೆಯರಲ್ಲಿ ಬಂಜೆತನವೂ ಕೂಡ ಕಂಡುಬರಬಹುದು. ನರಗಳು ದೌರ್ಬಲ್ಯಗೊಂಡು ಕೈಗಳಲ್ಲಿ ನಡುಕ ಹುಟ್ಟಬಹುದು, ನರಗಳು ಮರಗಟ್ಟಿದ ಅನುಭವ ಕೂಡ ಆಗಬಹುದು. ಕುಡಿಯುತ್ತಾ ಸಾವಿಗೆ ಹತ್ತಿರವಾಗುತ್ತಾರೆ. ಎಸ್ ಫ್ರೆಂಡ್ಸ್, ಮದ್ಯವ್ಯಸನಿಗಳಿಗೆ ಕುಡಿಯುತ್ತಲೇ ಇರಬೇಕು. ಕುಡಿದರೆ ಮಾತ್ರ ನಡೆದಾಡಲು, ಕೆಲಸ ಮಾಡಲು ಸಾಧ್ಯವಾಗುತ್ತದೆ. ಇಲ್ಲದೆ ಹೋದರೆ ಮಂಕಾಗುತ್ತಾರೆ, ಏನೋ ಕಳೆದುಕೊಂಡವರಂತೆ ಇರುತ್ತಾರೆ. ಬಹಳಷ್ಟು ಜನ ಮದ್ಯವ್ಯಸನಿಗಳು ಲಿವರ್ ಸೋಂಕುಗಳಿಂದ ಬಳಲುತ್ತಿರುತ್ತಾರೆ. ಅಷ್ಟೇ ಅಲ್ಲದೆ ಅದರ ತೊಂದರೆಯಿಂದಲೇ ಸಾವನ್ನಪ್ಪುತ್ತಾರೆ. ಮೋಜು ಮಸ್ತಿಯಿಂದ ಆರಂಭವಾಗುವ ಮದ್ಯ ಸೇವಿಸುವ ಅಭ್ಯಾಸ ಕ್ರಮೇಣ ಚಟವಾಗಿ ಕೆಲವರಿಗೆ ಚಟ್ಟ ಕಟ್ಟುವವರೆಗೂ ನಿಲ್ಲದೆ ಕಾಡುತ್ತದೆ. ಕುಡಿತದಿಂದ ಎಷ್ಟೆಲ್ಲ ತೊಂದರೆಗಳಿವೆ ಎಂಬುದು ಗೊತ್ತಿದ್ದರೂ ಸಹ ಜನ ಕುಡಿತಕ್ಕೆ ದಾಸರಾಗುತ್ತಾರೆ. ಬಹಳಷ್ಟು ಮಂದಿ ಕುಡಿತದ ಚಟದಿಂದ ಹೊರಬಂದು ತಮ್ಮ ಜೀವನ ಮತ್ತು ಆರೋಗ್ಯವನ್ನು ಸರಿಪಡಿಸಿಕೊಂಡಿದ್ದಾರೆ. ಅಂಥವರನ್ನು ನೋಡಿಕೊಂಡು ಇತರರು ದೃಢ ಮನಸ್ಸು ಮಾಡಿ ಅದರಿಂದ ಹೊರಬರಬೇಕು. ಆಗ ಮಾತ್ರ ಒಂದೊಳ್ಳೆಯ ಬದುಕನ್ನು ಸಾಗಿಸಲು ಸಾಧ್ಯವಾಗುತ್ತದೆ. ದೃಢ ಮನಸ್ಸಿದ್ದರೆ ಕುಡಿತ ಬಿಡುವುದು ಕಷ್ಟದ ಮಾತೇ ಅಲ್ಲ. ಕುಡಿತ ಬಿಡಬೇಕೆಂದು ಬಯಸುವವರು ಕುಡಿತದ ಚಟ ಬಿಡಿಸುವ ಸಂಸ್ಥೆಗಳ ಮೊರೆ ಹೋಗಬಹುದು ಅಥವಾ ವೈದ್ಯರ ಸಲಹೆ ಪಡೆಯಬಹುದು, ಅದರಂತೆ ಮಾಡಬಹುದು. ಮದ್ಯವರ್ಜನ ಶಿಬಿರಗಳಿಗೂ ಹೋಗಬಹುದಾಗಿದೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಕುಡಿತವನ್ನು ಬಿಡಬೇಕೆನ್ನುವ ಆಲೋಚನೆ ನಮ್ಮಲ್ಲಿ ಮೂಡಬೇಕು. ಅಷ್ಟೇ ಅಲ್ಲ, ಬಿಟ್ಟೇ ಬಿಡುತ್ತೇನೆ ಎಂಬ ಹಠವೂ ಬೇಕು. ಸ್ವಯಂ ಇಚ್ಛೆಯಿಂದ ಮುನ್ನಡೆದರೆ ಕುಡಿತವನ್ನು ದೂರ ಮಾಡುವುದು ಕಷ್ಟವೇನಲ್ಲ. ಒಂದು ಕಾಲದಲ್ಲಿ ಕುಡಿತದ ದಾಸರಾಗಿದ್ದು ನಂತರ ಅದರಿಂದ ಹೊರಬಂದು ಒಂದು ಉತ್ತಮ ಬದುಕನ್ನು ಕಟ್ಟಿಕೊಂಡವರ ದೊಡ್ಡ ಪಟ್ಟಿಯೇ ಇದೆ. ಹೀಗಿರುವಾಗ ದೃಢ ಮನಸ್ಸು ಮಾಡಿದರೆ ಯಾವುದು ಕಷ್ಟವಲ್ಲ.
ಅಲ್ಲವೇ ಫ್ರೆಂಡ್ಸ್? ನೋಡಿದ್ರಲ್ಲ ಫ್ರೆಂಡ್ಸ್, ಏನೆಲ್ಲ ಪ್ರಾಬ್ಲಮ್ಸ್ಗಳಿಗೆ ಯಾವ ರೀತಿಯೆಲ್ಲ ಸೊಲ್ಯೂಷನ್ ಸಿಕ್ಕಿದೆ ನಮ್ಮ ಈ ವಿಡಿಯೋದಿಂದ ಅಂತ. ಸೊ ಈ ವಿಡಿಯೋ ನೋಡೋದ್ರಿಂದ ಆದಷ್ಟು ಎಲ್ಲೋ ಒಬ್ರಿಗಾದರೂ ನನ್ನ ವಿಡಿಯೋದಿಂದ ಯೂಸ್ಫುಲ್ ಆದರೆ ಸೊ ನಾನು ನಿಜವಾಗ್ಲೂ ಅವರಿಗೆ ಧನ್ಯವಾದ ಹೇಳೋಕ್ಕೆ ತುಂಬಾ ಇಷ್ಟಪಡ್ತೀನಿ. ಸೊ ಆದಷ್ಟು ಡ್ರಿಂಕ್ಸ್ ಬಿಟ್ಬಿಡಿ, ನನ್ನ ಕಡೆಯಿಂದ ನಾನು ಒಂದು ಹೇಳೋದು. ಸೊ ಆಮೇಲೆ ಇನ್ನೊಂದು, ಡ್ರಿಂಕ್ಸ್ ಬಿಡೋದನ್ನ ನಿಮ್ಮ ಕೈಲಿ ಕಷ್ಟ ಆಗುತ್ತೆ ಮೇಡಮ್, ಯಾವ ರೀತಿ ಮಾಡೋದು ಅಂದರೆ ಡೆಫಿನೆಟ್ಲಿ ನಾನು ಅದಕ್ಕೊಂದು ಮನೆ ಮದ್ದು ಕೂಡ ಹೇಳ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಡ್ರಿಂಕ್ಸ್ನ ಯಾವ ರೀತಿ ಕಂಟ್ರೋಲ್ ಮಾಡೋದು ಮತ್ತು ಹೇಗೆಲ್ಲ ಕಂಟ್ರೋಲ್ ಮಾಡೋದು ಅಂತ ಹೇಳಿದ್ದೀನಿ. ಸೊ ನೆಕ್ಸ್ಟ್ ಮನೆ ಮದ್ದಿಂದ ಫುಲ್ ಕಂಟ್ರೋಲ್ನ ಯಾವ ರೀತಿ ಮಾಡೋದು ಅಂತ ನೆಕ್ಸ್ಟ್ ವ್ಲಾಗಲ್ಲೇ ನಾನು ಡೆಫಿನೆಟ್ಲಿ ತಿಳಿಸ್ತೀನಿ. ಯಾಕಂದರೆ ಈ ವಿಡಿಯೋ ಆದಮೇಲೆ ಅದನ್ನು ಹಾಕಲೇಬೇಕಲ್ವ, ಆವಾಗಲೇ ಅಲ್ವಾ ಈ ವಿಡಿಯೋಗೆ ಒಂದು ಗತ್ತು. ಹ್ಞೂ ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ಈಗ ಡೆಫಿನೆಟ್ಲಿ ಆದಷ್ಟು ಎಲ್ರಿಗೂ ಶೇರ್ ಮಾಡಿ. ಯಾಕಂದರೆ ಎಲ್ಲ ಡ್ರಿಂಕ್ಸ್ ಮಾಡೋ ಅಡಿಕ್ಟರ್ ಏನಿರ್ತಾರೆ ಅವ್ರಿಗೆಲ್ಲ ಇದು ವಿಡಿಯೋ ತಲುಪಲಿ ಅನ್ನೋದಕ್ಕೋಸ್ಕರ ನಾನು ಇವತ್ತಿನ ವಿಡಿಯೋ ಹೇಳಿದ್ದೀನಿ. ಸೊ ಈ ವಿಡಿಯೋದಿಂದ ಅಟ್ಲೀಸ್ಟ್ ಒಬ್ಬರಾದರೂ ನನಗೆ ಇದರಿಂದ ಒಳ್ಳೆ ಉಪಯೋಗ ಆಯಿತು ಅಂತ ನನಗೆ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ನೀವು ಕಮೆಂಟ್ ಮಾಡಿ ತಿಳಿಸೋದ್ರಿಂದ ನನಗೆ ನಿಜವಾಗ್ಲೂ ಹೇಳ್ತೀನಿ, ನನ್ನಷ್ಟು ಖುಷಿ ಪಡೋರು ಬೇರೆ ಯಾರೂ ಇರಲ್ಲ ಫ್ರೆಂಡ್ಸ್, ಅಷ್ಟು ಖುಷಿಯಾಗುತ್ತೆ. ಸೊ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ಆದಷ್ಟು ಇದನ್ನು ಎಲ್ಲರಿಗೂ ಶೇರ್ ಮಾಡಿ. ನೆಕ್ಸ್ಟ್ ಬ್ಲಾಗಲ್ಲಿ ನಾನು ನಿಮಗೆ ಮನೆ ಮದ್ದನ್ನು ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. Thank you so much friends. Please ಡ್ರಿಂಕ್ಸ್ನ ಬಿಟ್ಬಿಡಿ, ನನ್ನ ಕಡೆಯಿಂದ ರಿಕ್ವೆಸ್ಟ್.